माता की बोलो भारत माता की. ಸರ್ಕಾರಿ ಆದೇಶವನ್ನು ಉಲ್ಲಂಘಿಸಿದ ಲೊಯೋಲಾ ಕಾನ್ವೆಂಟ್ ಶಾಲೆಗೆ, ಸರ್ಕಾರ ಆದೇಶವನ್ನು ಉಲ್ಲಂಘಿಸಿದ ಲೊಯೋಲಾ ಕಾನ್ವೆಂಟ್ ಸ್ಕೂಲ್ಗೆ, ಸರ್ಕಾರಿ ಆದೇಶವನ್ನು ಉಲ್ಲಂಘಿಸಿದ ಲೊಯೋಲಾ ಕಾನ್ವೆಂಟ್ ಸ್ಕೂಲ್ಗೆ. ಕೊನಾಚ ಈ ಆವಾಜ್ ಕೊನಾಚ. ಸರ್ಕಾರ ಹಿಂದೂ ಹಬ್ಬಗಳನ್ನು ಶಾಲೆಗಳು ನಡೆಸುತ್ತಿರುವ ಲೊಯೋಲಾ ಕಾನ್ವೆಂಟ್ ಸ್ಕೂಲ್ಗೆ, ಹಿಂದೂ ಹಬ್ಬ ದಿನಗಳಲ್ಲಿ ಶಾಲೆಗಳನ್ನು ನಡೆಸುತ್ತಿರುವ ಲೊಯೋಲಾ ಕಾನ್ವೆಂಟ್ ಸ್ಕೂಲ್ಗೆ, ಸರ್ಕಾರಿ ಆದೇಶವನ್ನು ಉಲ್ಲಂಘಿಸುತ್ತಿರುವ ಲೊಯೋಲಾ ಕಾನ್ವೆಂಟ್ ಸ್ಕೂಲ್ಗೆ. ಭಾರತ್ ಮಾತಾ ಕಿ. ಸರ್ಕಾರಿ ಆದೇಶವನ್ನು ಉಲ್ಲಂಘಿಸುವ ಲೊಯೋಲಾ ಕಾನ್ವೆಂಟ್ ಸ್ಕೂಲ್ಗೆ, ಸರ್ಕಾರಿ ಆದೇಶವನ್ನು ಉಲ್ಲಂಘಿಸುವ ಲೊಯೋಲಾ ಕಾನ್ವೆಂಟ್ ಸ್ಕೂಲ್ಗೆ, ಲೊಯೋಲಾ ಕಾನ್ವೆಂಟ್ ಸ್ಕೂಲ್ಗೆ, ಲೊಯೋಲಾ ಕಾನ್ವೆಂಟ್ ಸ್ಕೂಲ್ಗೆ. ಹಬ್ಬ ದಿನಗಳಿಗೆ ಅಡಚಣೆ ಮಾಡುತ್ತಿರುವ. ಬೋಲೋ ಭಾರತ್ ಮಾತಾ ಕಿ. ಸರ್ಕಾರಿ ಆದೇಶವನ್ನು ಉಲ್ಲಂಘನೆ ಮಾಡುವ ಲೊಯೋಲಾ ಕಾನ್ವೆಂಟ್ ಸ್ಕೂಲ್ಗೆ. ಪ್ರಿನ್ಸಿಪಾಲ್ ಮೇಡಮ್ ಅವ್ರ, ಇದು ನಮಗೆ ತೋರಿಸ್ಬಾರ್ದು. ಇದು ತೋರ್ಸಂಗಿತ್ತ ನಾವು ಡಿ ಡಿ ಪಿ ಅವ್ರಿಗೆ ನಾವು ಯಾವ ನೋಡಂಗಿಲ್ಲ. D D P D D P ಅವ್ರಿಗೆ ಬಿ ಒ ಕಳ್ಸಿಲ್ಲ. ಅವ್ರ ಐಡಿ ಅಲ್ರಿ, ಅವ್ರಿಗೆ ಕಳ್ಸಿ ಮಾತಾಡ್ತೀವಿ ನಾವು. ಅವ್ರಿಗೆ ಆಲ್ರೆಡಿ ನಾವು ಮದ್ವಿ ಮನವಿ ಕೊಟ್ಟೇವಿ. ಡಿ ಡಿ ಪಿ ಅವ್ರಿಗೆ ಮನವಿ ಕೊಟ್ಟೇವಿ ಆಲ್ರೆಡಿ. ಪ್ರಿನ್ಸಿಪಾಲ್ ಯಾರು? ನಾನ್ ಮಾಡ್ಬೇಕು, ಎದಕ್ಕೆ ಇಟ್ಕೊಂಡ್ರಿ ಎಕ್ಸಾಮ್? ಎಕ್ಸಾಮ್ ಮಾಡಕ್ಕೆ ಎದಕ್ಕೆ ಮುಂಚಿಟ್ಟಿದ್ರಿ? ಹಾ, ಹೌದು, ಹೇಳಿ. ಎಕ್ಸಾಮ್ ಅದಾವ ಅಂದ್ರೆ ಎಕ್ಸಾಮ್ ಈ ಟೈಮ್ನಾಗ ಎದಕ್ಕೆ ಇಟ್ಕೊಂಡು?
ಅವ್ರು ಮಾತಾಡ್ಲಿ, ನೀವು ಮಾತಾಡ್ಬೇಡ್ರಿ. ಸರ್ಕಾರ ಆದೇಶ ಮಾಡೈತಿಲ್ರಿ.
ಪ್ರಿನ್ಸಿಪಾಲ್ ಕಳಿಸ್ರಿ. ಸರ್ಕಾರ ಆದೇಶ ಐತಿಲ್ಲ, ಸೆಪ್ಟೆಂಬರ್ ಇಪ್ಪತ್ತೈದರಿಂದ ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕಿನ ಮಟ್ಟ ರಜೆ ಐತಿ.
ಎಮರ್ಜೆನ್ಸಿ ಇಟ್ಕೊ ಇಲ್ಲಿ.
ನಾವು ಡಿ ಡಿ ಪಿ ಕೊಟ್ಟೇವಿ ಮನವಿ.
ಏನಾರ ಸ್ಕೂಲ್ ಹುಡ್ರು ಚೀರಾಡೋದು ಗೀರಾಡೋದು ಮಾಡಿದ್ವು ಅಂದ್ರೆ ಹಾಕು.
ಅಲ್ಲ, ನೀವು ಸೀದಾ ಪ್ರಿನ್ಸಿಪಾಲ್ ಆದ ಕಳ್ಸ್ಬೇಕ್ರಿ, ಇಲ್ಲ ನಾವು ಹೋಗಿ ಬಿಡಂಗಿಲ್ಲ ಸರ್. ನೀವು D D P B O ಬರ್ಬೇಕು.
Lock one double nine eight.
ಮತ್ತೆ ಈಗ ನೆಕ್ಸ್ಟ್ ಸ್ಕೂಲ್ ಹೋಗ್ತೀವಿ ನಾವು, ಇದು ಮುಗಿಸ್ಕೊಂಡು ಕಳಿಸ್ಬಿಡ್ರಿ. ಯಾರು ಆ ಜನ ನಾವು ಮನವಿ ಕೊಟ್ಟೇವಿ, ನೀವು ಪ್ರಿನ್ಸಿಪಾಲ್ ಕಳಿಸ್ರಿ ಈಗ.
ಎಲ್ಲ ಮನವಿ ಕೊಟ್ಟು ಮಾತಾಡಿಂದ ನಾವು ಇಲ್ಲಿ ಬಂದಿದ್ದು. ಇದು ಜಸ್ಟ್ ಅವ್ರಿಗೆ ಮನವಿ ಕೊಟ್ಟಿದ್ದು.
ಇಲ್ಲ, ಇರ್ಲಿ, ಮಾತಾಡ್ರಿ ಸರ್.
ಇಲ್ಲ,
ಇರ್ಲಿ, ಇರ್ಲಿ, ಮಾತಾಡ್ರಿ.
ದಯಮಾಡಿ ನಾವು ಹೇಳೋದು ಕೇಳ್ಕೊರಿ. ಆಮೇಲೆ ಒಂದನೇದ್ದು, ಪ್ರತಿ ವರ್ಷ ಇದು ಏನ್ ಸಂಸ್ಥೆ ಐತಲ್ಲ, ಅದರಿಂದ ನಾವು ಐದು ದಿವಸ ದಸರಾ ಹಬ್ಬದಾಗ ಇರ್ತೈತಲ್ಲ, ಇದನ್ನ ನಿಮಿತ್ತಗೊಳಿಸಿ ನಾ ಹೇಳೋದು, ನಾ ಮಾತಾಡಿದ್ಮೇಲೆ
ಸರ್, ಒಂದ್ ಹೇಳ್ಬಿಡ್ತೀನಿ. ಅಲ್ಲ ಅಲ್ಲ, ಅಲ್ಲಿ ಕೇಳ್ರಿ ಕೇಳ್ರಿ ಕೇಳ್ರಿ, ನಂದು ಹೇಳ್ಬಿಡ್ತೀನಿ. ನಾವು
ಹಾ, ಹೇಳ್ರಿ ಸರ್, ಹೇಳ್ರಿ.
ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕಿನಿಂದ ಅಕ್ಟೋಬರ್ ಏಳನೇ ತಾರೀಕಿನ ಮಟ್ಟ ಸರ್ಕಾರಿ ರಜೆ ಘೋಷಣೆ ಐತಿ. ಈಗ ಹಬ್ಬ ಚಲೋ ಐತಿ ಇಪ್ಪತ್ತೆರಡನೇ ತಾರೀಕಿಂದ ಹಿಡಿದು. ಈಗ ನಮ್ಮ ಹಬ್ಬ ದಿನದೊಳಗೆ ನೀವು ಸ್ಕೂಲ್ ಚಲೋ ಮಾಡಿಟ್ಕೊಂಡು ಕೂತ ಅವ್ರ ಹಬ್ಬ ದಿನ ಹೆಂಗೆ ಆಚರಣೆ ಮಾಡ್ಬೇಕು? ನಾವು ಡಿ ಡಿ ಪಿ ಅವ್ರಿಗೆ ಆಲ್ರೆಡಿ ನಾವು ಮನವಿ ಕೊಟ್ಟೇವಿ. ನೀವು ಡಿ ಡಿ ಪಿ ಅವ್ರು ಕರೆಸ್ರಿ. ನೀವು ಪರ್ಮಿಷನ್ ತೊಗೊಂಡ್ರಲ್ಲ, ಡಿ ಡಿ ಪಿ ಅವ್ರು ಕರೆಸಿ. ನಾಳೆ ಸ್ಟಾಪ್ ಹೇಳೇವಿ, ಡಿ ಡಿ ಪಿ ಅವ್ರು ಬರಾಕ್ ಹೇಳೇವಿ, ಅವ್ರು ಬರ್ಬೇಕು. ನಾವು ಮಾಡ್ತೀವಿ.
ನೋಡ್ರಿ, ನಿಮ್ಮ ಸ್ಕೂಲ್ ಒಳಗೆ ನಿಮ್ಮ ಸ್ಕೂಲ್ ಒಳಗೆ ನಿಮ್ಮ ಸ್ಕೂಲ್ ಒಳಗೆ ನೋಡ್ರಿ.
ಸರ್, ನೀವು ಎಲ್ಲ ಆದೇಶ ಅದಾವು. ನೀವು
ಸರಿ,
ಇದು ಅಪ್ರೂವಲ್ ಲೆಟರ್ ಐತ್ರಿ, ಇಲ್ಲ ಐತಿ ತೋರ್ರಿ, ಅಪ್ರೂವಲ್ ಲೆಟರ್ ಐತಿ. ತಿಳಿಲಾರ್ದ ಇದನ್ನ ಮಾಡಬೇಡ್ರಿ.
ಯಾವ್ದು ನಾವು ಮನವಿ ಕೊಟ್ಟಿದ್ದೈತಿ, ಏನ್ರಿ, ನಾವು ಕೊಟ್ಟಿದ್ದೈತಿ.
ನೀವು ಕೊಡ್ರಿ ಸರ್. ಇದು ಶಿಕ್ಷಣ ಸಂಸ್ಥೆ, ಯಾವುದೂ ಇದಿಲ್ಲ. ಶಿಕ್ಷಣ ಸಂಸ್ಥೆ ಮಕ್ಕಳ ಒಂದು ಹಿತದೃಷ್ಟಿಯಿಂದ ಇದು ಮಾಡಿದ್ದೈತಿ.
ಫೋಟೋ ಒಂದ್ ಫೋಟೋ ಇಲ್ರಿ ಅಲ್ಲಿ ಒಳಗ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್, ಆನಂತರ ಗಾಂಧೀಜಿ ಗಾಂಧೀಜಿ ಫೋಟೋ ಇಲ್ರಿ ಅಲ್ಲಿ.
ಎಲ್ಲ ಅದಾವ ಸರ್. ನೀವು
ಅಲ್ಲ, ಹಂಗಲ್ಲ, ನಮ್ಮ
ಏ,
ನೀವು ಮನ್ಯಾಗ
ಅಂಬೇಡ್ಕರ್ ಅವ್ರು ಬರೆದಂತ ಕಾನೂನು ಇವ್ರು ಪಾಲನೆ ಮಾಡುದಿಲ್ಲ.
ನಾ ಒಂದೇನು ಹೇಳ್ತೀನಿ, ಹಿಂದೂಗಳ ಹಬ್ಬ ಆಚರಣೆ ಐತೋ ಇಲ್ಲೋ, ಈ ಟೈಮ್ದಾಗ ನೀವ್ ಯಾಕೆ ಇಡ್ಬೇಕು? ನಾವು ಮನವಿ ಕೊಟ್ಟೇವಿ ಬಿ ನಾವು ಅದನ್ನೇ ಮಾಡಾಕತ್ತೀವಿ.
ಇವಾಗ ಬಂದ್ ಪ್ರತಿ ಜಿಲ್ಲೆಯಾದ ಪ್ರತಿ
ನಾವು ಹೋಲ್ ಕರ್ನಾಟಕನೇ ನಾವು ಮನವಿ ಕೊಟ್ಟೇವಿ, ಗದಗ ಜಿಲ್ಲಾ ಒಂದೇ ಕೊಟ್ಟಿಲ್ಲ, ಹೋಲ್ ಕರ್ನಾಟಕನೇ ಕೊಟ್ಟೇವಿ, ರಾಜ್ಯ ಸರ್ಕಾರಕ್ಕೂ ಕೊಟ್ಟೈತಿ.
ಹೌದು ಸರ್, ನಿಮಗೆ ಸರ್ ಕೇಳ್ರಿ, ಒಂದ್ ನಿಮಿಷ ರೀ.
ಗೌರ್ಮೆಂಟ್ ರೂಲ್ಸ್ ಎಲ್ಲರಿಗೂ ಒಂದ ಆಗ್ಬೇಕು.
ಆಯ್ತು, ಹೌದು ಹೌದು
ಹಾ, ಈಗ ಇಲ್ಲಿ ನೋಡ್ರಿ, ನಿಮ್ಮ ಸ್ಕೂಲ್ ಒಳಗ ನೈಂಟಿ ಪರ್ಸೆಂಟ್ ಹಿಂದೂಗಳ
ನೀವು ಐದ್ ದಿನ ಚಲೋ ಇಟ್ಟು ಐದ್ ದಿನ ಸುಟ್ಟಿ ಕೊಟ್ರ ಅಲ್ಲ
ಆಯ್ತು.
ಹಿಂದೂಗಳ ಹಬ್ಬ ಹರಿದಿನ ಆಚರಣೆ ಮಾಡ್ಬೇಕೋ ಬೇಡ?
ಇಲ್ಲ ಸರ್, ನೀವು ಕೇಳ್ರಿ, ನೀವು ನೀವು ಮಾತಾಡೋದು ಕರೆಕ್ಟ್ ಐತಿ.
ನೀವು ಅಲ್ರಿ ಸರಿ, ನಾ ಏನ್ ಹೇಳ್ತೀನಿ, ನಾ ನಿಮ್ಮ ನಡ್ಸನ್ ಕೊಟ್ಟಲ್ಲ,
ಬಂದ್ ಮಾಡ್ಬೇಕು ಮಾಡ್ಯಾರ, ನಮಗ ನಡೆಸ್ರಿ ಅಂತ ಕೊಟ್ಟಾರಲ್ಲ, ನಮಗ ನಡೆಸ್ರಿ ಅಂತ ಕೊಟ್ಟಾರಲ್ರಿ.
ಆಯ್ತು ರೀ, ಬಿ ಆಫೀಸರ್ ಕರೆಸಿ, ಬಿ ಆಫೀಸರ್ ಕರೆಸಿ.
ಕರೆಸ್ತಿದ್ದಲ್ಲ ಬಿ ಅವ್ರು ಕರೆಸ್. ನಾವು ಇಂಟಿಮೇಷನ್ ಕೊಟ್ಟಲ್ಲ, ಸರಿ, ನಾವು ಅಂಕಲ್ ಅಲ್ಲಿ ಮಠ ನಾವು ಈಗ
ಬೋಲೋ ಭಾರತ್ ಮಾತಾ ಕಿ.
ಈಗಾಗಲೂ ಶತಮಾ ಈಗಾಗಲೂ ಸುಮಾರು ವರ್ಷಗಳಿಂದ ದಸರಾ ಹಬ್ಬದಲ್ಲಿ ಹದಿನೈದು ದಿನ ರಜೆ ಘೋಷಣೆ ಸರ್ಕಾರನೇ ಘೋಷಣೆ ಮಾಡಿರ್ತದೆ. ಈ ಮುಖಾಂತರ ಪ್ರತಿ ಕಾನ್ವೆಂಟ್ ಸ್ಕೂಲುಗಳಲ್ಲಿ ದಸರಾ ಹಬ್ಬದ ದಿನಗಳಲ್ಲಿ ಮತ್ತು ಎಕ್ಸಾಮ್ಗಳನ್ನು ನಡೆಸ್ತಾರೆ, ಪರೀಕ್ಷೆಗಳನ್ನು. ಆದರೆ ಮತ್ತು ಇವರು ಕ್ರಿಸ್ಮಸ್ ಕ್ರಿಸ್ಮಸ್ ಹಬ್ಬ ದಿನಗಳಲ್ಲಿ ತಿಂಗಳಗಟ್ಟಲೆ ರಜೆ ಕೊಡ್ತಾರೆ. ಸರ್ಕಾರಿ ರಜೆ ಕ್ರಿಸ್ಮಸ್ ಹಬ್ಬ ದಿನಗಳಲ್ಲೂ ಕೊಡುತ್ತೆ. ಆ ರಜೆ ಬಿಟ್ಟು ಇವರು ದಸರಾ ಹಬ್ಬದ ಹಬ್ಬ ಆಚರಣೆ ಮಾಡೋ ಟೈಮ್ದಾಗ ಇವ್ರು ರಜೆ ಕೊಟ್ಟರು ನಾವು ಡಿ ಡಿ ಪಿ ಐಗೆ ಮನವಿ ಕೊಟ್ಟೇವಿ. ರಾಜ್ಯಾದ್ಯಂತ ನಾವು ಕೊಟ್ಟಾಗ ಈಗ ಯಾರೋ ದಸರಾ ಸರ್ಕಾರ ಕರ್ನಾಟಕ ಸರ್ಕಾರನೇ ದಸರಾ ಹಬ್ಬ ಆಚರಿಸ್ತೈತಿ, ಮೈಸೂರು ದಸರಾ ಅಂತೇಳಿ. ಆ ಹಬ್ಬ ಆಚರಿಸಕ್ಕೆ ಈಗ ಪ್ರತಿ ಸಣ್ಣ ಮಕ್ಕಳಿಗೆ ಮತ್ತು ಈ ಹಬ್ಬ ಹರಿದಿನಗಳು ಹೇಗೆ ಗೊತ್ತಾಗಬೇಕು? ನಮಗೂ ಪಾಲಕರು ಕೂಡ, ಮಕ್ಕಳ ಪಾಲಕರು ಕೂಡ ಬಹಳಷ್ಟು ಜನ ನಮಗೆ ಹೇಳಿದ್ದಾರೆ, ಪ್ರತಿ ವರ್ಷನೂ ಹೇಳ್ಕೊಂತಾನೆ ಬಂದಿದ್ದಾರೆ, ನಮ್ಮ ಹಬ್ಬ ಹರಿದಿನಗಳಲ್ಲಿ ಎಕ್ಸಾಮ್ ನಡೆಸ್ತಾರೆ ಅಂತೇಳಿ. ಆ ಮುಖಾಂತರ ನಾವು ಈಗ ಸುಮಾರು ವರ್ಷಗಳಿಂದ ನಾವು ಡಿ ಡಿ ಪಿ ಐಗೆ ಮನವಿ ಕೊಟ್ಕೊಂತಾನೆ ಬಂದಿದ್ದೀವಿ. ಆ ಮನವಿಗೆ ಯಾವುದೇ ಡಿ ಡಿ ಪಿ ಐಗಳು ಸ್ಪಂದಿಸುವುದಿಲ್ಲ. ಅದಕ್ಕೆ ನಾವು ಈಗ ಕಾನ್ವೆಂಟ್ ಸ್ಕೂಲುಗಳಿಗೆ ಬಂದು ನಾವು ಈಗ ಆ ರಜೆ ಘೋಷಣೆ ಆಗುವವರೆಗೂ ನಾವು ಇಲ್ಲಿದ್ದ ಹೋಗೋದಿಲ್ಲ ಅಂತೇಳಿ ಈ ಮುಖಾಂತರ ನಾವು ಹೇಳ್ತೀವಿ.
ಅಡಚಣೆ ಮಾಡುತ್ತಿರುವ ಹಿಂದೂ ಹಬ್ಬಗಳಿಗೆ ಅಡಚಣೆ ಮಾಡುತ್ತಿರುವ ಕಾನ್ವೆಂಟ್ ಸ್ಕೂಲ್ಗಳಿಗೆ,
ಗುರು ಬಸವ ಹಾಗೂ ಬಾಲ ವಿನಾಯಕ, ಇಲ್ಲಿ ಲೈಲಾ ಸ್ಕೂಲು, ಸಂಜಯ್ ಸ್ಕೂಲು, ಸುಮಾರು ಏಳೆಂಟು ಸ್ಕೂಲ್ಗಳದಾವು.
ಹಿಂದೂ ಹಬ್ಬಗಳಿಗೆ ಅಡಚಣೆ ಮಾಡುತ್ತಿರುವ ಕಾನ್ವೆಂಟ್ ಸ್ಕೂಲ್ಗಳಿಗೆ, ಸರ್ಕಾರಿ ಆದೇಶವನ್ನು ಉಲ್ಲಂಘನೆ ಮಾಡುತ್ತಿರುವ ಕಾನ್ವೆಂಟ್ ಸ್ಕೂಲ್ಗಳಿಗೆ,
ಆ ಎಲ್ಲ ಸ್ಕೂಲ್ಗಳು ರಜೆ ಘೋಷಣೆ ಆಗುವವರೆಗೂ ನಮ್ಮ ಹೋರಾಟ ಈಗ ನಾವು ನಿಲ್ಲಿಸಂಗಿಲ್ಲ ಅಂತೇಳಿ ಈ ಮುಖಾಂತರ ನಾವು ಪತ್ರಿಕೆ ಮುಖಾಂತರ ಹೇಳ್ತೀವಿ ಅಂತೇಳಿ ತಮ್ಮ ಮುಖಾಂತರ ಹೇಳ್ಬಯಸ್ತೀವಿ.
ಸರ್ಕಾರಿ ಆದೇಶವನ್ನು ಉಲ್ಲಂಘನೆ ಮಾಡುತ್ತಿರುವ ಕಾನ್ವೆಂಟ್. ಭಾರತ್ ಮಾತಾ ಕಿ. ಏ ಆವಾಜ್
ನೋಡ್ರಿ, ಸರ್ಕಾರಿ ಇಪ್ಪತ್ತನೇ ತಾರೀಕಿನಿಂದ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕಿನಿಂದ ಹಿಡಿದು ಅಕ್ಟೋಬರ್ ಏಳನೇ ತಾರೀಕಿಗೂ ರಜೆ ಘೋಷಣೆ ಮಾಡೈತಿ.
ಆದೇಶವನ್ನು ಉಲ್ಲಂಘನೆ ಮಾಡುತ್ತಿರುವ ಕಾನ್ವೆಂಟ್ ಸ್ಕೂಲ್ಗಳಿಗೆ, ಹಿಂದೂ ಹಬ್ಬಗಳನ್ನು ಹತ್ತಿಕ್ಕುತ್ತಿರುವ ಕಾನ್ವೆಂಟ್ ಸ್ಕೂಲ್ಗಳಿಗೆ
ಆಯಾ ಜಿಲ್ಲಾ ಶಿಕ್ಷಣಾಧಿಕಾರಿಗಳಿಗೆ ಅವರು ಇದು ಕೊಟ್ಟಿರ್ತಾರೆ. ನಾವು ಆ ಮುಂಚಿತವಾಗಿ ನಾವು ಮನವಿ ಕೂಡ ಸಲ್ಲಿಸಿದ್ದೀವಿ. ಆ ಮನವಿಗೆ ಸ್ಪಂದಿಸದ ಶಿಕ್ಷಣಾಧಿಕಾರಿಗಳಿಗೆ ಮತ್ತು ಡಿ ಡಿ ಪಿ ಐಗಳಿಗೆ ಧಿಕ್ಕಾರ ಹೇಳ್ತಾ ಇದ್ದೀವಿ ನಾವು.
ಸರ್ಕಾರಿ ಆದೇಶವನ್ನು ಉಲ್ಲಂಘನೆ ಮಾಡುತ್ತಿರುವ ಕಾನ್ವೆಂಟ್ ಸ್ಕೂಲ್ಗಳಿಗೆ.
ಅವರು ಡಿಸಿಷನ್ ತಗೋಬೇಕು. ಪ್ರತಿ ಕಾನ್ವೆಂಟ್ ಸ್ಕೂಲ್ಗಳಲ್ಲಿ ತೊಂಬತ್ತಕ್ಕಿಂತ ಹೆಚ್ಚಿ ಹೆಚ್ಚಿನ ಪರ್ಸೆಂಟ್ಗಳು ಕಲಿತಾ ಇರೋದು ಹಿಂದೂ ಮಕ್ಕಳು. ಹಿಂದೂ ಹಬ್ಬಗಳಿಗೆ ಅಡಚಣೆ ಮಾಡ್ತಾ ಇದ್ದೀರಿ. ಮತ್ತೆ ತಮ್ಮ ಹಬ್ಬದಾಗ ಒಂದು ದಿನ ಸರ್ಕಾರಿ ಒಂದು ವಾರ ರಜೆ ಘೋಷಣೆ ಕೊಟ್ಟಾಗೂ ಹೆಚ್ಚಿನ ರಜೆ ಕೊಟ್ಟಾಗ ನಾವು ಏನು ಅಂತ ಕೇಳಂಗಿಲ್ಲ. ನಮ್ಮ ಹಬ್ಬದಾಗ ಹದಿನೈದು ದಿನ ಘೋಷಣೆ ಕೊಟ್ಟಾಗ ಆ ರಜೆ ಯಾಕೆ ಕೊಡೋದಿಲ್ಲ? ಹಿಂದೂ ಮಕ್ಕಳಿಗೆ ನಮಗ ಅವರಿಗೆ ಹಬ್ಬದ ದಿನಗಳನ್ನು ಏನನ್ನೋದು ಗೊತ್ತಾಗಬೇಕು. ಆ ಹಬ್ಬಗಳನ್ನು ಹತ್ತಿಕ್ಕುತ್ತಿದ್ದಾರೆ ಕಾನ್ವೆಂಟ್ ಸ್ಕೂಲ್ಗಳು ಮತ್ತು ಇಲ್ಲಿ ಶಿಕ್ಷಣಾಧಿಕಾರಿಗಳನ್ನು ಹತ್ತಿಕ್ಕುತ್ತಿದ್ದಾರೆ. ಅವರಿಗೆ ತಮ್ಮ ಪತ್ರಿಕೆ ಮುಖಾಂತರ ಧಿಕ್ಕಾರ ಹೇಳ್ತಾ ಇದ್ದೇವೆ. ಅವರು ಈ ಕೂಡಲೇ ಬಂದು ಇದನ್ನ ಬಗೆಹರಿಸಬೇಕು, ರಜೆ ಘೋಷಣೆ ಮಾಡಲೇಬೇಕು. ಮಾಡುವವರೆಗೂ ನಾವು ಇಲ್ಲಿಂದ ಕದಲಂಗಿಲ್ಲ ಅಂತೇಳಿ ಪತ್ರಿಕೆ ಮುಖಾಂತರ ಹೇಳ್ತಾ ಇದ್ದೇವೆ. ಹೌದು, ಡಿ ಡಿ ಪಿ ಸರ್ಕಾರಿ ಕ- ಅಧಿಕಾರಿಗಳನ್ನು ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಇಲ್ಲಿ ಎಕ್ಸಾಮ್ ನಡೀತಾ ಅನ್ನೋ ಗೊತ್ತಿರೋಕ್ಕಿಂತ ಪೂರ್ವಭಾವಿನೇ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಆ ಮನವಿ ಕೊಟ್ಟಿದ್ದಾಗೂ ಕೂಡ ಸ್ಪಂದಿಸಿಲ್ಲ ಅಂದ್ರೆ ನಾವು ಅವರಿಗೆ ಧಿಕ್ಕಾರ ಹೇಳ್ತಾ ಇದ್ದೇವೆ. ಡಿ ಡಿ ಪಿ ಅವರು ಈ ಕೂಡಲೇ ಬರಲೇಬೇಕು. ಇಲ್ಲ ಅಂದ್ರೆ ನಾವು ಉಷ್ಟು ಸ್ಕೂಲ್ಗೆ ಬೀಗ ಹಾಕ್ತೀವಿ, ಶಾಲೆ ಗೇಟ್ಗೆ ಬೀಗ ಹಾಕಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಈ ಮುಖಾಂತರ ಹೇಳ್ತೀವಿ ನಾವು.